ಏನಿದು ತೆಂಗಿನಕಾಯಿ ಗುರುಗಳೇ?
ನೋಡಮ್ಮ, ಇದು ಸಾಮಾನ್ಯ ತೆಂಗಿನಕಾಯಿ ಅಂತ ಭಾವಿಸ್ಕೋಬೇಡಿ. ಹಂಗಂದ್ರೆ ಇದು ಬ್ರಹ್ಮಾಂಡ ಅಂತಲೂ ನೀವು ಟೀಸ್ನು ಮಾಡಬೇಡ್ರಪ್ಪ ಭಕ್ತರ. ಹಂಗಾರೆ ಇದೇನು ಬ್ರಹ್ಮಾಂಡವ ಗುರುಗಳೇ ಅಂತ ಕೇಳಬೇಡಿ. ಬ್ರಹ್ಮಾಂಡ ಅಲ್ಲ, ದೈವಿ ಶಕ್ತಿಯನ್ನು ಮುಕ್ಕಣ್ಣೇಶ್ವರನಿಗೆ ಆ ಶಕ್ತಿ ಇರುತ್ತೆ. ಈಶಾನ್ಯ ಭಾಗದಲ್ಲಿ ಹುಟ್ಟಿದಂಥ ಈ ತೆಂಗಿನ ಮರದಲ್ಲಿ ಕೆಳಗಡಿಕೆ ಬೀಳದಲ್ಲೇ ಇರತಕ್ಕಂಥ ಒಂದು ತೆಂಗಿನ ಫಲವನ್ನು ತಗೊಂಬಂದು ಅದಕ್ಕೆ ಚಕ್ರಸ್ಥಾಪನೆಗಳನ್ನು ಮಾಡಿ ಆ ದೇವಿ ಶಕ್ತಿಯನ್ನು ಅದಕ್ಕೆ ಅನುಗ್ರಹ ಮಾಡಿದಾಗ ಶಿವಪಾರ್ವತಿಯರು ನೆಲೆಗೊಳ್ತಾರೆ ಅನ್ನೋ ಒಂದು ನಂಬಿಕೆ. ಮತ್ತು ಇದನ್ನು ಮನೆ ಒಳಗೆ ಸ್ಥಾಪನೆ ಮಾಡೋದ್ರಿಂದ ವಾಮ ಮಾರ್ಗದಲ್ಲಿ ಗುರಿಯಾಗಿರ್ತಕ್ಕಂಥ ವಾಮ ಮಾರ್ಗ ನಿಲ್ಲುತ್ತೆ. ಆ ಮನೆ ಒಳಗೆ ಅನೇಕ ಸಮಸ್ಯೆಗಳು, ಪೀಡೆ, ಪಿಶಾಚಿ, ಬ್ರಹ್ಮರಾಕ್ಷಸದಂಥ ಸಮಸ್ಯೆಗಳು ಸ್ಟಾಪ್ ಆಗ್ತದೆ. ವ್ಯಾಪಾರ ವ್ಯವಹಾರಗಳಿಗೆ ಸಂಬಂಧಪಟ್ಟ ಹಾಗೆ, ಫ್ಯಾಕ್ಟ್ರಿ ಬಿಸ್ನೆಸ್ಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತು ಆರೋಗ್ಯದ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇದು ರಕ್ಷಣೆಯನ್ನು ಕೊಡ್ತಕ್ಕಂಥ ವಿಚಾರ ಇದಾಗಿದೆ. ಹಾಗಾಗಿ ಇದು ಸಾಮಾನ್ಯ ತೆಂಗಿನಕಾಯಿ ಅಲ್ಲ. ಈಶಾನ್ಯ ಭಾಗದಲ್ಲಿ ವಿಚಾರ ಮಾಡಿ ಒಂದು ನಕ್ಷತ್ರಾದಿಗಳನ್ನು ನೋಡಿ ಚಕ್ರಸ್ಥಾಪನೆಯನ್ನು ಮಾಡಿ ದೇವಿ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥ ಒಂದು ಭಾಗ ಇದಾಗಿರುತ್ತೆ.
ಮನೆ ಆಫೀಸಲ್ಲಿ ಇಟ್ಕೊಳ್ಳೋದ್ರಿಂದ ಏನೇನು ಅಭಿವೃದ್ಧಿ ಕಾಣ್ಬೋದು ಗುರುಗಳೇ?
ಇದನ್ನ
ಹಾಂ, ಆ್ಯಕ್ಷನ್. ಇಲ್ಲ, ಡೈರೆಕ್ಟಾಗಿ ಕೇಳಿ.
ನೀವು ಕೇಳಿ ಮಗಳೇ.
ಡೈರೆಕ್ಟ್ ಆಗಿ
ಆಫೀಸಲ್ಲಿ ಇಟ್ಕೊಳ್ಳೋದ್ರಿಂದ ಏನೇನು ಅಭಿವೃದ್ಧಿ ಆಗುತ್ತೆ? ಆ್ಯಕ್ಷನ್.
ಗುರುಗಳೇ, ಇದನ್ನ ಆಫೀಸಲ್ಲಿ ಕಟ್ಟೋದ್ರಿಂದ ಏನೇನು ಪ್ರಯೋಜನಗಳಿದಾವೆ?
ಆಫೀಸಲ್ಲಿ ಒಂದೇ ಅಲ್ಲ, ವ್ಯಾಪಾರ ವ್ಯವಹಾರಗಳು ನಡೀತಕ್ಕಂಥ ಸ್ಥಳ ಯಾವುದೇ ಆಗಿರಲಿ, ಇದನ್ನು ತಗೊಂಡೋಗಿ ಜಸ್ಟ್ ಇಟ್ಟು ಪೂಜೆ ಮಾಡಿ ಒಂದು ಪೂರ್ಣವಾಗಿ ನಿಂತೋಗಿರ್ತಕ್ಕಂಥ ವ್ಯಾಪಾರ ವ್ಯವಹಾರಗಳು ತನ್ನಾಟಿಗೆ ತಾನೇ ರನ್ ಆಗ್ತಕ್ಕಂಥದ್ದು. ವಾಮ ಮಾರ್ಗದಲ್ಲಿ ನಿಮ್ಗೇನಾದ್ರು ತೊಂದರೆ ತಾಪತ್ರೆಗಳನ್ನು ಕೊಡ್ತಿದ್ರೆ ಅದು ಕೂಡ ಸ್ಟಾಪ್ ಆಗ್ತಾ ಇರ್ತಕ್ಕಂಥದ್ದು. ಆ ಆಫೀಸ್ ಒಳಗಾಗಲಿ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ಕೂತ್ಕೊಂಡಾಗ ಮೈಂಡು ಚಲನೆ ಆಗಿ ಕೆಲವ್ರಿಗೆ ಆ ಜಾಗದಲ್ಲೇ ಕೂತ್ಕೊಳಕ್ಕಾಗಲ್ಲ, ಎದ್ದು ಓಡೋಣ ಅನ್ಸುತ್ತೆ. ಹಾಳುಗಳು ಮಾಡ್ತಕ್ಕಂಥ ವಿಧಾನದಲ್ಲೇ ಅವರು ನಡ್ಕೊಂಡು ಹೋಗ್ತಾ ಇರ್ತಕ್ಕರೆ ವ್ಯಾಪಾರ ವ್ಯವಹಾರಗಳಲ್ಲಿ. ಅದು ಕೂಡ ನಿಂತು ಸ್ವತಃ ಯಾವ ವ್ಯಕ್ತಿ ನಡೆಸ್ತಾ ಇರ್ತಾನೋ ಅದೇ ವ್ಯಕ್ತಿ ಮನಸ್ಸು ಚಂಚಲ ಆಗೋಂಥದ್ದು ನಿಂತು ಮನಸ್ಸು ಸ್ಥಿರವಾಗಿ ವ್ಯಾಪಾರ ವ್ಯವಹಾರಗಳು ರನ್ ಆಗ್ತಕ್ಕಂಥ ಉಪಯೋಗ ಎಲ್ಲದೂ ಕೂಡ ಇದರಲ್ಲಿ ಅಡಗಿರುತ್ತಮ್ಮ.
ಇದನ್ನು ಎಷ್ಟು ದಿನ ಇಟ್ಕೊಂಡು ಪೂಜೆ ಮಾಡಬೇಕು? ಬಾಗಿಲು ಕಟ್ಬೋದಾ ಅಥವಾ ಮನೆ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಬೋದಾ? ಆ್ಯಕ್ಷನ್.
ಗುರುಗಳೇ, ಇದನ್ನ ಎಷ್ಟು ದಿನ ಪೂಜೆ ಮಾಡಬೇಕು? ಅಥವಾ ಇದನ್ನ ಒಂದು ರೂಮಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕಾ ಅಥವಾ ಮನೆ ಬಾಗಿಲಿಗೆ ಏನಾದರೂ ಕಟ್ಬೋದಾ?
ನೋಡಿ, ಇದನ್ನು ಎರಡು ವಿಧಾನದಲ್ಲೂ ಕೂಡ ಮಾಡ್ಬೋದು. ಒಂದು, ನಿಮ್ಮ ದೇವರ ಜಗಲಿಯ ಮೇಲೆ ಕೂಡ ಇಟ್ಟು ಪೂಜೆ ಮಾಡ್ಬೋದು, ಅಥವಾ ನಮಗಿನ್ನೂ ಚೆನ್ನಾಗಿ ಹೋಗ್ತಾ ಬರ್ತಾ ಅವನು ನೆರಳು ಸಿಗಲಿ, ಅವನ ಅಡಿಯಲ್ಲಿ ಹೋಗಿ ಬರುವಂಥದ್ದು ಆಶೀರ್ವಾದ ನಮಗೆ ಸಿಗಲಿ ಅಂದರೆ ಬಾಗಿಲಲ್ಲೂ ಕೂಡ ಕಟ್ಟಬಹುದಮ್ಮ ಇದನ್ನು.
ಓಕೆ ಗುರುಗಳೇ, ಸಾಕು. ಗುರುಗಳೇ, ತುಂಬ ಒಳ್ಳೆಯ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರ, ಧನ್ಯವಾದಗಳು. ಇದು ಇರಿ, ಈ ಜಮೀನುಗಳು ಮಾರಾಟ ಆಗ್ತಿರಲ್ಲ ಗುರುಗಳೇ, ಎಷ್ಟೋ ಜನ ತುಂಬ ಸಮಸ್ಯೆಯಿಂದ ನಡೀತಾ ಇದ್ದಾರೆ. ಅವ್ರಿಗೆ ಏನಾದ್ರು ನಿಮ್ಮ ಮಾಡ್ಕೊಳ್ಳೋದಿದೆಯಾ? ಪ್ರಾಬ್ಲಮ್ ಇದು ಚೆನ್ನಾಗಿ ತುಂಬ ಇದ್ದಾವೆ ಇವು. ಆ್ಯಕ್ಷನ್. ಕೆಲವ್ರದ್ದು ಜಮೀನುಗಳು ಮಾರಾಟ ಆಗ್ತಿರಲ್ಲ, ಸೈಟ್ ಮಾರಾಟ ಆಗ್ತಿರಲ್ಲ, ಅಂಥವ್ರಿಗೆ ನಿಮ್ಮಲ್ಲಿ ಪರಿಹಾರ ಏನಾದ್ರು ಇದೆಯಾ ಗುರುಗಳೇ? ಆ್ಯಕ್ಷನ್.
ಗುರುಗಳೇ, ಕೆಲವೊಬ್ರದ್ದು ಜಮೀನ್ ಮಾರಾಟ ಆಗ್ತಾ ಇರಲ್ಲ, ಸೈಟ್ಗಳು ಮಾರಾಟ ಆಗ್ತಾ ಇರಲ್ಲಲ್ವಾ, ಅಂಥವ್ರಿಗೆ ಏನಾದರೂ ನಿಮ್ಮಲ್ಲಿ ಏನಾದರೂ ಅನುಕೂಲ ಸಿಗುತ್ತಾ?
ಮೇಡಮ್ ಅವರೇ, ಊಟ ಇಲ್ಲ, ಶೂಟಿಂಗಲ್ಲಿದ್ದೀವಿ ಮೇಡಮ್, ಟೆಂಪಲ್ ಮಾಡಲ ಆಮೇಲೆ. ಓಕೆ,
ನೋಡಿ, ಯಾರ್ಯಾರಿಗೆ ಜಮೀನುಗಳನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಸೈಟ್ಗಳನ್ನು ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಅಲ್ಲಿ ಸಮಸ್ಯೆ ಏನಾಗಿದೆ ಅಂತ ತಿಳ್ಕೋಬೇಕು. ಏನಾಗಿರುತ್ತೆ ಅಂತಂದರೆ, ಪೂರ್ವಕಾಲದಲ್ಲಿ ಅದಕ್ಕೆ ಯಾವ್ದಾದ್ರು ದೋಷ ಇರುತ್ತೆ, ಅಥವಾ ಆ ಭಾಗದಲ್ಲಿ ಉತ್ತ ಮತ್ತೊಂದು ಮಗದೊಂದು ದೇವತೆಗಳಿಗೆ ಸಂಬಂಧಪಟ್ಟಾದಂಥದ್ದು ಏನಾದ್ರು ಒಂದಿರುತ್ತೆ, ಅಥವಾ ಯಾವನೋ ಅದಕ್ಕೆ ವ್ಯಾಪಾರ ಆಗಬಾರ್ದು ಅನ್ನುವಂಥದ್ದನ್ನು ವಿಚಾರದೊಳಗೆ ಒಂದು ಕೆಡಕು ಮಾಡಿರ್ತಕ್ಕಂಥ ವಿಚಾರದಲ್ಲಿರುತ್ತೆ. ಏನೆಲ್ಲ ಸಮಸ್ಯೆಗಳಿರುತ್ತಲ್ಲ, ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲೇನು ಅಂತಂದರೆ, ಆ ಭೂಮಿಯ ಮಣ್ಣು ಒಂದಿಷ್ಟು ತೊಗೊಂಬರೋದು ಅಷ್ಟೇ. ಒಂದು ಇಡಿಯಷ್ಟು ಭೂಮಿಯ ಮಣ್ಣು ತಗೊಂಬಂದ್ಬಿಟ್ಟು ಆ ಇಲ್ಲೊಂದು ಕಟ್ಟು ನಿವಾರಣೆ ಮಾಡ್ಕೊಂಡ ಆ ಭೂಮಿಯಾಗಿರ್ತಕ್ಕಂಥ ಕಟ್ಟು ನಿವಾರಣೆ ಆಗುತ್ತೆ. ಮತ್ತು ಇಲ್ಲಿ ಒಂದು ತೇರ್ಕಾಯಿ ನಿಂಬೆಹಣ್ಣನ್ನು ಅಮ್ಮನವ್ರ ಪ್ರಸಾದ ಅಂತ ಕೊಡ್ತೀವಿ, ಅದನ್ನು ತಗೊಂಡೋಗಿ ಮಧ್ಯಭಾಗದಲ್ಲಿ ಉಣುವಂಥದ್ದು. ಉಣಿದ್ರೆ ಸಾಕು, ಒಂದು ವಾರ 15 ದಿವಸದೊಳಗಡೆ ವ್ಯಾಪಾರ ಆಗೋವಂಥದ್ದು. ಮತ್ತು ಆ ವ್ಯಾಪಾರ ಆಗಿರ್ತಕ್ಕಂಥದ್ದು ಹರಕೆ ಮಾಡ್ಕೋಬೇಕು. ಹರಕೆ ಮಾಡಿ ವ್ಯಾಪಾರ ಆದಮೇಲೆ ಬಂದು ಹರಕೆ ತೀರಿಸೋವಂಥದ್ದು ಬಹಳ ಸುಲಭವಾದಂಥ ವಿಧಾನ ಇದಾಗಿರುತ್ತೆ.
ಸೂಪರ್. ತುಂಬ ಜನ ಕೋರ್ಟು ಕಚೇರಿ ಅಂತ ಅಲೀತಾ ಇದ್ದಾರೆ, ಅಮ್ಮನ ಸನ್ನಿಧಾನದಲ್ಲಿ ಅದಕ್ಕೆ ಪರಿಹಾರ ಇದೆಯಾ ಗುರುಗಳೇ? ಆ್ಯಕ್ಷನ್.
ಗುರುಗಳೇ, ತುಂಬಾ ಜನ ಕೋರ್ಟ್ ಕಚೇರಿ ಅಂತ ಅಲೀತಾ ಇದ್ದಾರೆ. ಈ ಅಮ್ಮನ ಸ್ಥಾನದಲ್ಲಿ ಏನಾದರೂ ಪರಿಹಾರ ಸಿಗುತ್ತಾ?
ಕೋರ್ಟು ಕಚೇರಿ ಅನ್ನುವಂಥದ್ದು ಮನುಷ್ಯನಿಗೆ ಇತ್ತೀಚೆಗೆ ಈ ಪ್ರೇತ ಅಂಟ್ಕೊಂಡಂಗೆ ಅಂಟ್ಕೊಂಬಿಡುತ್ತೆ. ಯಾಕಪ್ಪ ಅಂತಂದರೆ, ನಾವು 1 ಎಕರೆ 10 ಎಕರೆಗೆ ಜಗಳಾಡಲ್ಲ, ಒಂದು ಅಡಿ ಅಥವಾ 2 ಅಡಿಗೆ ಜಗಳಾಡೋದು ಜಾಸ್ತಿ ಆಗ್ಬಿಟ್ಟೈತೆ ಇತ್ತೀಚೆಗೆ. ಯಾಕಪ್ಪ ಅಂದರೆ ಮನುಷ್ಯನ ದುರಾಶೆ ಜಾಸ್ತಿ ಆದಂಗೆ ಆದಂಗೆ ಜಗಳ ಗುದ್ದಾಟಗಳು ವಿಪರೀತವಾಗ್ತವೆ. ಹಾಗೋಗಿ ಕೋರ್ಟ್ ಬಿದ್ದುಬಿಡೋದು. ಆ ರೀತಿಯಾದಂಥ ಸಮಸ್ಯೆ ಯಾರಿಗೇ ಇದ್ದರೂ ಸಹ ಅದ್ರದ್ದು ಕೂಡ ಒಂಚೂರು ಭೂಮಿ ಆಗಲಿ ಮತ್ತೊಂದು ಭೂಮಿ ವಿಚಾರದಾಗಲಿ ಒಂಚೂರು ಮಣ್ಣು ತಗೊಂಬನ್ನಿ. ಯಾರು ತೊಂದರೆ ತಾಪತ್ರೆಗಳನ್ನು ಅದೇ ಕೆಲಸವಾಗಿ ಕೋರ್ಟು ಕಚೇರಿಗಳನ್ನು ಅಲಸಬೇಕು ಅನ್ನುವಂಥವ್ರು ಇದ್ದರೆ ಆ ಕೋರ್ಟು ಕಚೇರಿಗೆ ಸಂಬಂಧಪಟ್ಟಾದಂಥ ಮಾಹಿತಿಯನ್ನು ಆ ತಾಯಿ ಭದ್ರಕಾಳಿಯೊಳೆ ಕೈ ಬರವಣಿಗೆ ಆಗ್ತದೆ. ಆ ಬರವಣಿಗೆ ತಿಳ್ಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ಎರಡು ಈ ರಂಗು 3 ಈ ರಂಗೊಳಗೆ ಬಗೆಹರಿಸಿಕೊಡ್ತಕ್ಕಂಥ ಪ್ರಯತ್ನವನ್ನು ಅವಳು ಮಾಡ್ತಾಳೆ. ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ.
ತುಂಬ ಒಳ್ಳೆಯ ಮಾಹಿತಿನ ತಿಳಿಸ್ಕೊಟ್ಟಿದ್ದಾರೆ ಗುರುಗಳೇ, ಧನ್ಯವಾದಗಳು. ಆ್ಯಕ್ಷನ್.
ತುಂಬಾ ಒಳ್ಳೆ ಮಾಹಿತಿನ ತಿಳಿಸ್ಕೊಟ್ಟಿದ್ದೀರಾ ಗುರುಗಳೇ, ಧನ್ಯವಾದಗಳು.
ಶರಣಾರ್ಥಿ ಅಮ್ಮ.
ಬನ್ನಿ ಗುರುಗಳೇ.
ಹರ ಹರ ಮಹಾದೇವ.
ಆಯ್ತು.